ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಯರಗುಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಕೆಕೆ ನ್ಯೂಸ್ ತಂಡ. ಎಸ್ ಆರೋಗ್ಯ ಕೇಂದ್ರದ ಆವರಣ ಮತ್ತು ಸುತ್ತಮುತ್ತಲೂ ಸ್ವಲ್ಪ ಹುಲ್ಲುಗಾವಲು ಬೆಳೆದಿದ್ರೂ ಕೂಡ ಆಸ್ಪತ್ರೆ ಮಾತ್ರ ತುಂಬಾನೇ ಸ್ವಚ್ಛ ಮತ್ತು ನೀಟಾಗಿತ್ತು. ಅಲ್ಲಿರೋ ಡಾಕ್ಟರ್ ಮತ್ತು ಫಾರ್ಮಸಿಸ್ಟ್ ಇಬ್ಬರನ್ನ ಬಿಟ್ಟು ಬೇರೆಲ್ಲರೂ ಸರಿಯಾದ ಸಮಯಕ್ಕೆ ಹಾಜರಿದ್ದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರೋ ಸ್ಟಾಫ್ ಜೊತೆಗೆ ಸ್ವಚ್ಛ ಆರೋಗ್ಯ ಕೇಂದ್ರ ಇದಾಗಿದ್ದು ಬೇರೆ ಗ್ರಾಮಗಳ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಇದು ಮಾದರಿ ಎಂದರೆ ತಪ್ಪಾಗಲಾರದು. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗದ ಕುಗ್ರಾಮವಾದರೂ ಕೂಡ ಒಳ್ಳೆಯ ಆರೋಗ್ಯ ಕೇಂದ್ರ ಇಲ್ಲಿರೋದು ಕಂಡು ಸಂತಸವಾಗಿದೆ. ಟೆಸ್ಟಿಂಗ್ ಲ್ಯಾಬ್ ಜೊತೆಗೆ ಔಷಧಾಲಯವೂ ಕೂಡ ಇದ್ದು ಎಲ್ಲವೂ ತುಂಬಾನೇ ಸ್ವಚ್ಛವಾಗಿ ಮತ್ತು ನೀಟಾಗಿ ಮೇಂಟೈನ್ ಮಾಡಿಕೊಂಡು ಹೋಗ್ತಿದ್ದಾರೆ. ಇದೊಂದು ಬೇರೆ ಗ್ರಾಮಗಳಿಗೆ ಮಾದರಿ ಆರೋಗ್ಯ ಕೇಂದ್ರವಾಗಿದೆ ಎಂದರೆ ತಪ್ಪಾಗಲಾರದು.
ನೀವೆಲ್ಲ ಯಾರಪ್ಪ? ನರೇಗಾ ಗಿಡಗಳು ಹಚ್ಚಲಿಕ್ಕೆ ಬಂದಿರಿ. ಯಾರು ಪಿ ಡಿ ಒ ಯಾರು ಇದ್ದಾರೆ ಇಲ್ಲಿ?
ಇಲ್ಲ ಸರ್, ಫಾರೆಸ್ಟ್.
ಯಾರಪ್ಪ? ಏನು ಹುದ್ದೆ ನಿಮ್ದು?
ನಮ್ದು ವಾಚರ್ ಸರ್.
ವಾಚರ್. ಇಷ್ಟೆಲ್ಲ ಹೊಲಸಿಟ್ಟು ಹಸ್ತಿರಲ್ಲಪ್ಪ ಗಿಡ, ಇಷ್ಟೆಲ್ಲ ಕೈಕಸ ಇದೆ ಅಲ್ಲ.
ಏನು ಸರ್? ಕೈಕಾಲು ಸಲ ಕ್ಲೀನ್ ಮಾಡ್ತೇವೆ.
ಹಾ, ಕಾಂಗ್ರೆಸ್ ಕಾಂಗ್ರೆಸ್ ಹಾ ಅಲ್ಲ ಮಾಡ್ಬೇಕಲ್ಲಪ್ಪ.
ಎಲ್ಲ ಕಿತ್ತದ ಸರ್. ಹಾಂ ಸರ್, ಇನ್ನೊಂದು ವಾರ ಏನಮ್ಮ, ಇನ್ನೊಂದು ವಾರ ತೆಗಿಸಿ ಮತ್ತೆಲ್ಲ ಕ್ಲೀನ್ ಮಾಡ್ತೀವಿ.
ಯಾರು ಆರ್ ಎಫ್ ಐಲಿ ಸೋಷಲ್ ಫಾರೆಸ್ಟ್?
ಹಾಂ, ಇವು ಬಳ್ಳಾರಿ ಇರ್ತದೆ.
ಬಳ್ಳಾರಿ. ಯಾವ ತಾಲೂಕು ಇದು?
ಬಳ್ಳಾರಿ ತಾಲೂಕು, ಬಳ್ಳಾರಿ.
ಅಲ್ಲೇ ಬಳ್ಳಾರಿ ಸಿಟಿನಲ್ಲಿ ಇರ್ತಾರೆ.
ಹಾಂ ಸರ್.
ತಮ್ಮ ಹೆಸರಮ್ಮ?
Shyamala sir. Shyam
ಏನ್ ಪೋಸ್ಟ್ ತಮ್ಮದು?
sir, nursing officer nursing officer.
Nursing officer. ತಾವು?
Vishalakshi, lab
lab doctor ಯಾರಿದ್ದಾರೆ ಇಲ್ಲಿ?
Sharath Chandra sir.
ಯಾರಿದ್ದಾರಮ್ಮ?
Sharath Chandra sir.
ಎಲ್ಲಿದ್ದಾರೆ?
Sir, ಇವತ್ತು ಬೇರೆ ಕಡೆ ಮೀಟಿಂಗ್ ಏನೈತೆ?
ಒಬ್ಬರೇ ಡಾಕ್ಟರ್ ಇದ್ದಾರೆ ಇಲ್ಲಿ, ಆಯುಷ್ ಡಾಕ್ಟರ್ ಇಲ್ಲ. ಮೀಟಿಂಗ್ ಹೋಗಿದ್ದಾರೆ.
ಹ್ಞೂ ಸರ್.
ಮೀಟಿಂಗ್ ನೋಟಿಸ್ ಏನಾದರೂ ಇದೆನಾ?
ಇದು ಅಟೆಂಡೆನ್ಸ್ ಅಲ್ಲಿ ಬರ್ತಾರೆ.
ಅಲ್ಲ, ನೋಟಿಸ್ ಏನಾದರೂ ಇದೆನಾ ಮೀಟಿಂಗ್ದು? ತುಂಬಾ ಚೆನ್ನಾಗಿಟ್ಟಿರಲ್ಲ, ಚೆನ್ನಾಗಿದೆ ಲ್ಯಾಬ್ ಇದು. ಏನೇನು ಚೆಕ್ ಮಾಡ್ತೀರಮ್ಮ?
ಎಲ್ಲ C C B C, blood group, H B S A G, V D R L, A N C profile ಎಲ್ಲ ಮಾಡ್ತೀವಿ.
ಅಲ್ಲ ಹೇಳ್ಬಿಡಿ. ಎಲ್ಲ ಮಾಡ್ತಾರೆ, ದುಡ್ಡು ತೊಗೊಳಂಗಿಲ್ಲ, ಫ್ರೀಯಾಗಿ ಮಾಡ್ತಾರೆ.
ಇಲ್ಲ.
ನಿಮ್ಮ I D card ಇಲ್ಲ, ಎಫ್ರಾನ್ ಇಲ್ಲ, ಸೊ ಡ್ರೆಸ್ ಕೋಡ್ ಇಲ್ಲ.